ಮಾಡ್ತಾಯಿದ್ದೀರಾ ಸರ್?
ಹ್ಞೂ.
ನಮಸ್ತೆ, ತಮ್ಮ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಕೃಷ್ಣ ಅಂತ ಸರ್.
ಹಾಂ, ನಾನು ಕೃಷ್ಣ ಸರ್ ತೋಟಕ್ಕೆ ಲೋಕೇಶ್ ಅಂತೇಳಿ we are organic nursery ಫಾರ್ಮಿಂದ ಇವ್ರ ಅಡಿಕೆ ತೋಟ ನೋಡೋಕೆ ಬಂದಿದ್ದೆ. ಚೂರು ಹಿಂಗೆ ಬನ್ನಿ ಸರ್. ಇವರ ಅಡಿಕೆ ತೋಟದಲ್ಲಿ ಈ ಥರ ಸರ್ ಒಂದು ಹತ್ತು ನಿಮಿಷ ಮಾಡ್ತೀನಿ. ಬಿಸಿಲು ಬಿದ್ದು ಈ ಥರ ಹಳ ಹಳದಿ ಕಲರ್ ಆಯ್ತಿತ್ತು.
ಹಾಂ.
ಸೊ ಅದಕ್ಕೆ ನಾನು ಈಗ ಇವ್ರಿಗೆ ಒಂದು ಪ್ಲ್ಯಾನ್ ಕೊಟ್ಟು ಅಡಿಕೆನ ಈ ಥರ ಕಟ್ಟಿಸಿದ್ದೀನಿ. ಈಗ ನೋಡಿ, ಈ ದಿಕ್ಕಿಗೆ ಸೂರ್ಯನ ಕಿರಣ ಬೀಳ್ದಂಗೆ ಈ ಥರ ಇದು ಕಟ್ಸಿದ್ದೀನಿ. ಇಲ್ಲಿ ಬನ್ನಿ ಸರ್, ಇದೊಂದು ಈ ಕಟ್ಟದೋ ಸೊ ಕಟ್ಟಿರೋದು ವಿಡಿಯೋ ಮಾಡೋಣ ಅಂತೇಳಿ. ನೋಡಿ, ಈ ಕಡೆಯಿಂದ ಸೂರ್ಯನ ಕಿರಣ ಬೀಳ್ತದೆ. ಈ ಇದ್ರ ಗರಿ ಏನಿರ್ತದೆ ಅದನ್ನೇ ತಗೊಂಡು ಇದು ಕಟ್ಟಿದ್ದೀವಿ ಸರ್. ಇದು ಆಯ್ತಾ ನೋಡಿ, ಇದು ಇಲ್ಲೂ ಒಂದು ಕಟ್ಟಿದ್ದೀನಿ ನೋಡಿ, ಇದು ಇಲ್ಲಿ ಇಲ್ಲೂ ಒಂದು ಕಟ್ಟಿದ್ದೀನಿ. ಸೊ ಅಲ್ಲೊಂದು ಅಲ್ಲೊಂದು ಗಿಡ ಇಟ್ಟಿದ್ದೀನಿ ಸರ್, ಅದನ್ನು ಕಟ್ಟಿದ್ದೀನಿ ಚಿಕ್ಕದ ಗಿಡಕ್ಕೆ. ಸೊ ಬನ್ನಿ ಸರ್, ಈಗ ಒಂದು ಕಟ್ಟಿ ತೋರಿಸ್ಬಿಡ್ತೀನಿ ಒಂದು ಪ್ರಾಕ್ಟಿಕಲಾಗಿ ಅವ್ರಿಗೆ ಗೊತ್ತಾಗಲಿ. ಇಲ್ಲಿಗೆ ಬನ್ನಿ ಸರ್, ಈ ಮರದ ಹತ್ತಿಗೆ ನೋಡಿ, ಇದ್ರದ್ದು ಫುಲ್ ವಿಡಿಯೋ ಹಿಡೀರಿ. ಇದ್ರ ಗರಿ ಏನದೆ, ಇದ್ರ ಗರಿನೇ ಸಾಕು, ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಗ ತರೋದು ಬೇಕಾಗಿಲ್ಲ. ಇದನ್ನ ಹಿಂಗೆ ಮುರಿದು ಬಿಡಿ, ಇಲ್ಲಿ ಸ್ವಲ್ಪ ಹಿಂಗೆ ಮುರ್ಕೊಳ್ಳಿ, ಈ ಅಡಿಕೆ ಎಲ್ಲ ಹಿಂಗೆ ಬರ್ತದೆ. ಇದನ್ನೇ ತೆಗೆದು ಇಲ್ಲಿ ಗಂಟು ಹಾಕೋದು. ಗರಿ ತಂದೆ ಹಂಗೆ ರೀ, ಒಂದು ಗರಿ ಇನ್ನೊಂದು ಗರಿ ಹಾಕಿದ್ವಿ. ಇದಕ್ಕೇ ಈ ಥರ ಎರಡು ತೆಂಗಿನ ಗರಿ ತಗೊಂಡು ಇಲ್ಲಿ ಕಟ್ಟಿದ್ರೆ ಮುಗ್ದೋಯ್ತು.
ಹ್ಞೂ.
ಇಲ್ಲಿಗೆ ಈ ಥರ ಮೇಗಳಿಗೆ ಎರಡು ತೆಂಗಿನ ಗರಿ, ಕೆಳಗಡೆ ಎರಡು ತೆಂಗಿನ ಗರಿ ಹಾಕಿ, ಅಥವಾ ನಿಮ್ಮ ಹತ್ರ ಸುತ್ತಲಿ ದಾರ ಇದ್ದರೆ ಸುತ್ತಲಿ ದಾರದಲ್ಲಿ ಹಿಂಗೆ ಕಟ್ಟಿದ್ರೆ ಸೂರ್ಯನ ಕಿರಣಗಳು ಅವಾಯ್ಡ್ ಆಗುತ್ತೆ, ಕಂಬಕ್ಕೆ ತೊಂದರೆ ಆಗಲ್ಲ.
ಅವಾಯ್ಡ್ ಆಗುತ್ತೆ.
ಈ ಕಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಯ್ತದೆ. ಸೊ ನೋಡಿ, ಈ ಥರ ಈ ಕಲರ್ ಬರ್ತಾದೆ ಅಂದರೆ ಈ ಕಲರ್ ಬರ್ತಾದೆ ಅಂದರೆ ಸೂರ್ಯನ ಕಿರಣ ಬೀಳ್ತಾದೆ ಅಂತ ಇಲ್ಲಿಗೆ. ಇದು ಫುಲ್ಲು ಡಮ್ಮಿ ಆಗುತ್ತೆ ಈಗ.
ಹಾಂ
ಸೊ ಅದ್ರ ಬದಲ ನಾವು ಇದು ಈಗ ಈ ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದೀವಿ. ಇಲ್ಲೇ ಬನ್ನಿ ಸರ್, ಹಿಂಗೆ ನೋಡಿ ಸರ್, ಇದು ತುಂಬ ಡ್ಯಾಮೇಜ್ ಆಗಿದೆ ಇದು.
ಹಾಂ
ಇಲ್ಲಿ ನೋಡಿ, ತುಂಬ ಡ್ಯಾಮೇಜ್ ಆಗಿದೆ ಇದು. ಇದು ಸೂರ್ಯನ ಕಿರಣ ಬಿದ್ದೆ ಹಿಂಗೆ ಇರೋದು.
ಹಾಂ
ಇದಕ್ಕೆ ನೋಡಿ, ಬೇರೆ ಎಲ್ಲಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಗೊಂಬಂದು ಹಾಕೋದು ಬೇಡ, ಇದ್ರ ಪಟ್ಟೆನೇ ಹಿಂಗೆ ಕಟ್ರಿ.
ಹೌದು.
ಈ ಪಟ್ಟೆ ಏನದೆ ಇದನ್ನ ಇಷ್ಟು ಕಟ್ಕೊಂಬಿಟ್ರೆ ಸಾಕು. ನೋಡಿ, ಇದು ಹೋಗಿದೆ ಸದ್ಯ ಟೆಂಪ್ರವರಿಗೆ ಇದು ಕಟ್ತೀವಿ.
ಇಷ್ಟು ಕಟ್ಕೊಂಡ್ರೆ ಸಾಕು, ಬಿಸಿಲು ಅವಾಯ್ಡ್ ಆಗುತ್ತೆ.
ಹೌದು.
ಈಗ ನಿಮ್ಮ ಕಂಬ ಸೇಫ್ಟಿ ಆಯಿತು. ಸೊ ಎಕ್ಸ್ಟ್ರಾ ದುಡ್ಡು ಕೊಡಬೇಕಾದ ಅವಶ್ಯಕತೆ ನೀವೇನಿರಲ್ಲ.
ಏನಿಲ್ಲ.
ಸೊ ಹಂಗಾಗಿ ಬಿಡದಿ ಹತ್ರ ಅಲ್ವಾ ಸರ್ ಊರು?
ಎಸ್ ಬ್ಯಾಟ್ರಲ್ಲಿ.
ಬಿಡದಿ ಅಂತದ್ದು ಸಾರಿ, ರಾಮನಗರ, ರಾಮನಗರ ಎಸ್ ಬೇಡ್ರಲ್ಲಿ ಅಲ್ಲಿ ಬಂದಿದ್ದೀವಿ.
ರಾಮನಗರ. ಎಸ್ ಬ್ಯಾಟ್ರಲ್ಲಿ.
ಅಡಿಕೆ ಎಲ್ಲ ಎಷ್ಟು ನಾಲ್ಕು ವರ್ಷ ಆಗಿದೆ ಅಲ್ಲ ಸರ್ ಇದು?
ಹಾಂ, ಮೂರು ವರ್ಷ ಮೂರುವರೆ ವರ್ಷ ಆಯ್ತು ಸರ್.
ಮೂರುವರೆ ವರ್ಷನಾ? ಮೂರು ವರ್ಷ ವರ್ಷಕ್ಕೆ ಇದೆಲ್ಲ ಫಸ್ಟು ಬರ್ತಾ ಇದೆ.
ಹಾಂ ಹಾಂ ಹಾಂ
ಇದೇನಂದರೆ ಕೆಲವೊಂದು ಊಟಗಳ ಕೊರತೆ ಇದೆ ಇದಕ್ಕೆ ಅಷ್ಟೇ, ಆಹಾರದ್ದು ನ್ಯೂಟ್ರಿಷನ್ದು.
ಹ್ಞೂ
ಬೇರೆ ಎಲ್ಲ ಚೆನ್ನಾಗಿದೆ ಗಿಡಗಳೆಲ್ಲ.
ಹ್ಞೂ
ಆಮೇಲೆ ಇವರು ಟ್ಯಾಕ್ಟ್ರಲ್ಲಿ ಉತ್ಬಿಟ್ಟಿದ್ದೀರಿ ನೀವು.
ಹೌದು.
ಈ ಟ್ಯಾಕ್ಟ್ರಲ್ಲಿ ಉತ್ತಿರೋದಕ್ಕೆ ಹಿಂಗಾಗಿರೋದು, ಬೇರೆ ಇನ್ನೇನು ಸಮಸ್ಯೆ ಇಲ್ಲ ಸರ್ ಇಲ್ಲಿ.
ಹಾಂ
ಆಮೇಲೆ ಯಾರು ದಯವಿಟ್ಟು ತೆಂಗಿನ ತೋಟದೊಳಗಡೆ ಅಡಿಕೆ ಹಿಂಗೆ ಹಾಕ್ಬಾರ್ದು. ಇಲ್ಲ ನೋಡಿ, ಇವೆರಡು ತೆಗೆದ್ರೆ ಉತ್ತಮ. ಈಗ ಆಲ್ರೆಡಿ ಹಾಕ್ಬಿಟ್ರೆ ತೆಗಿಯಕ್ಕೆ ಹಾಕಿಲ್ಲ, ಹೊಟ್ಟೆ ಉರಿತದೆ.
ಹೌದು, ಹೊಟ್ಟೆ ಉರಿಯುತ್ತೆ.
ಇಷ್ಟು ಇಲ್ಲಿ ಏನಿಲ್ಲ, ಒಂಬತ್ತಡಿ ಸುತ್ತ ಏನೂ ಇರಬಾರ್ದು ಇದಕ್ಕೆ. ಒಂಬತ್ತಡಿ ಹೊರಗಡೆ ಇದ್ರೆ ತುಂಬಾ ಒಳ್ಳೇದು ಇದು. ನೋಡಿ, ಇದೆಲ್ಲ ಹೊಂಬಾಳೆ ಎಲ್ಲ ಕಚ್ಚುತ್ತಾ ಇದೆ.
ಹೌದು.
ಇದಕ್ಕೆಲ್ಲ ಏನೇನು ಗೊಬ್ಬರಗಳು ಬೇಕೋ ಅದೆಲ್ಲ ನಾನು ಹೇಳ್ಕೊಡ್ತೀನಿ ಸಾಹೇಬ್ರಿಗೆ.
Okay sir.
ಆಮೇಲೆ ತೆಂಗು ಕೂಡ ಈ ಥರ ಆಗಿದೆ ನೋಡಿ. ಇದೆಲ್ಲ ತೆಂಗು ಭಾರಿ ಬೇಕಾಗ್ಬಿಟ್ಟಿದೆ. ಇನ್ನು ಚೂರು ಹಿಂದೆ ಹೋಗಿ ಸರ್, ಇನ್ನು ಚೂರು ಹಿಂದೆ ಹೋಗಿ ಕಾಣಿಸ್ತದೆ. ತೆಂಗು ಈ ಥರ ಫುಲ್ಲು ವೀಕ್ ಆಗ್ಬಿಟ್ಟಿದೆ, ಕಾಯೆಲ್ಲ ಮೋಟ್ ಮೋಟ್ ಕಾಯಿ. ಸೊ ಕಂಬನೂ ಆರೋಗ್ಯಕರವಾಗಿಲ್ಲ. ಹಂಗಾಗಿ ಇದಕ್ಕೆ ಏನೇನು ಗೊಬ್ಬರ ಕೊಡಬೇಕು ಅಥವಾ ಆಹಾರ ರೂಪದಲ್ಲಿ ಏನೇನು ಕೊಡಬೇಕು ಅಂತ ಹೇಳ್ಕೊಡ್ತಾರೆ. ಅದು ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತದೆ. ಸೊ ಈಗ ಆಲ್ರೆಡಿ ಇಲ್ಲಿ ನೀರು ಬಿಟ್ಬಿಟ್ಟು ಮೆಣಸಿಗೆ ಹಾಕಿದ್ದಾರೆ ಇವರು, ಮೆಣಸಿಗೆ ಗಿಡ ಹಾಕಿದ್ದಾರೆ.
ಓಕೆ ಸರ್. ಹೌದು.
ಸೊ ಇದೊಂದು ಒಂದು ಮೂರು ಎಕರೆ ತೋಟ ಇದೆ, ಬಾ ಅಡಿಕೆಗೆಲ್ಲ ಹಾಕ್ತಾ ಇದ್ದಾರೆ. ಇದರ ಡೀಟೇಲ್ಸ್ ಏನೇನು ಬೇಕು ಅಂತ ನಾನು ಅವ್ರಿಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ double nine zero two zero three eight nine three one ನಮ್ಮ ನಂಬರ್ಗೆ ಕರೆ ಮಾಡಿ ಬೇಕಾದ್ರೆ. Thank you sir.
ಇನ್ನೊಂದು ಸಲ ನಂಬರ್ ಹೇಳ್ಬಿಡಿ ಸರ್, ನಿಧಾನಕ್ಕೆ ಹೇಳಿ.
ನನ್ನ ಹೆಸರು ಲೋಕೇಶ್ ಅಂತ. Double nine zero two zero three eight nine three one, K R Nagar. Thank you sir.